Hi friends, welcome back to the channel Shree Sai Creations. ಇವತ್ತಿನ ವಿಡಿಯೋದಲ್ಲಿ ನಾನು ಹಳೆಯ ಬಟ್ಟೆಯನ್ನು ಬಳಸಿ ಮ್ಯಾಟನ್ನು ಯಾವ ಥರ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಕಂಪ್ಲೀಟಾಗಿ ಅರ್ಥ ಆಗುತ್ತೆ ಯಾವ ಥರ ಮಾಡಬೇಕಂತ. ಈ ಥರ ಒಂದು ನಾನು ಪ್ಲಾಜಾ ಪ್ಯಾಂಟನ್ನು ತಗೊಂಡಿದ್ದೀನಿ, ಯಾಕಂದರೆ ಇದು ಕರೆಕ್ಟಾಗಿರುತ್ತಲ್ಲ, ನೀಟಾಗಿ ಅಗಲ ಇರುತ್ತಲ್ಲ, ಅದಕ್ಕೋಸ್ಕರ ಈ ಪ್ಯಾಂಟನ್ನು ಯೂಸ್ ಮಾಡ್ಕೋತಿದ್ದೀನಿ. ಸೀರೆಯಿಂದ ಮಾಡ್ಕೋಬೋದು, ಸೀರೆಯಿಂದ ಮಾಡಿಕೊಂಡ್ರೆ ಇನ್ನೂ ನೀಟಾಗಿ ಬರುತ್ತೆ. ಇದನ್ನು ಈ ಥರ ಎರಡು ಪಾರ್ಟ್ ಬರುತ್ತಲ್ಲ ಪ್ಯಾಂಟಿಗೆ, ಅದನ್ನು ಈ ಥರ ಮಾಡ್ಕೋತೀನಿ. ಇವಾಗ ಇದನ್ನು ನಾವು ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಕರೆಕ್ಟಾಗಿ ಇಟ್ಕೊಂಡು ಉದ್ದವಾಗಿ ಕಟ್ ಮಾಡ್ಕೋಬೇಕು. ಮೊದಲು ಮೇಲ್ಗಡೆ ಇರುವಂತಹ ಪಾರ್ಟನ್ನು ಕಟ್ ಮಾಡ್ಕೋತೀನಿ ನಾನು. ಮೊದಲು ರಬ್ಬರ್ ಇರುತ್ತಲ್ಲ, ಈ ಥರ ಮೊದಲು ತಕ್ಕೊಂಡು ಅದಾದಮೇಲೆ ರಬ್ಬರನ್ನು ಕಟ್ ಮಾಡ್ಕೋತೀನಿ. ಕರೆಕ್ಟಾಗಿ ಈ ಥರ ಮಿಡಲ್ನಲ್ಲಿ ಸಮವಾಗಿ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಕಟ್ ಮಾಡಬೇಕಂತ. ಈ ಥರ ಮೊದಲು ಕರೆಕ್ಟಾಗಿ ನೋಡಿಕೊಂಡು ಇಲ್ಲಿಂದ ನೋಡಿ, ಇಲ್ಲಿಂದ ಕಟ್ ಮಾಡ್ಕೋತೀನಿ. ಮಿಡಲ್ನಿಂದ ಈ ಥರ ಕಟ್ ಮಾಡ್ಕೋಬೇಕು. ಎರಡೂ ಕಡೆ ಸಮ ಆಗುತ್ತೆ ಅವಾಗ. ಈ ಥರ ಕಟ್ ಮಾಡಿಕೊಂಡು ಇವಾಗ ಮೇಲ್ಗಡೆ ರಬ್ಬರ್ ಇರುತ್ತಲ್ಲ ನಡುವಿಂದು, ಅದನ್ನು ಕಟ್ ಮಾಡ್ಕೋತೀನಿ. ಅದು ದಪ್ಪ ಇರುತ್ತಲ್ಲ, ಅದನ್ನು ತಕ್ಕೊಂಡ್ಬಿಡ್ಬೇಕು. ಅದನ್ನು ಇದ್ದರೆ ಹಾಕೋಕೆ ಬರಲ್ಲ, ಅದಕ್ಕೋಸ್ಕರ ಅದನ್ನು ತಕ್ಕೊಂಡ್ಬಿಡ್ತೀನಿ. ಪೂರ್ತಿಯಾಗಿ ಅದನ್ನು ಕಟ್ ಮಾಡ್ಕೊಂಡ್ಬಿಡಿ, ಅದು ಯೂಸ್ ಆಗಲ್ಲ. ಇವಾಗ ಇದನ್ನು ಉದ್ದವಾಗಿ ಕಟ್ ಮಾಡ್ಕೋಬೇಕು. ಮೊದಲು ಇಲ್ಲಿ ಜಾಯಿಂಟ್ ಇರುತ್ತಲ್ಲ, ಮೊದಲು ಇದನ್ನು ತಕ್ಕೋಬೇಕು. ಜಾಯಿಂಟ್ ಇರೋದನ್ನು ಕಟ್ ಮಾಡಿಕೊಂಡು ಬಿಡಿಸ್ಕೋಬೇಕು ಅದನ್ನು. ನೀವು ಇಲ್ಲಿ ಕಟ್ ಮಾಡ್ಕೊಂಡಿಲ್ಲ ಅಂದರೂ ಹೊಲಿಗೆ ಇದ್ದರೆ ಹೊಲಿಗೆ ಕೂಡ ಬಿಚ್ಕೋಬೋದು. ಇಲ್ಲಿ ಸೈಡಲ್ಲಿ ಹೊಲಿಗೆ ಬಂದಿರುತ್ತಲ್ಲ ಪ್ಯಾಂಟಲ್ಲಿ, ಎರಡೂ ಕಾಲುಗಳಿಗೆ ಸೈಡಲ್ಲಿ, ಅದನ್ನು ಕಟ್ ಮಾಡಿಲ್ಲ ಅಂದರೂ ಹೊಲಿಗೆಯಿಂದ ಕೂಡ ಬಿಚ್ಕೋಬೋದು. ನಾನಿಲ್ಲಿ ಕಟ್ ಮಾಡಿಕೊಂಡು ಮಾಡ್ಕೋತಾ ಇದ್ದೀನಿ. ಈ ಥರ ಪೂರ್ತಿಯಾಗಿ ಮಾಡ್ಕೋತೀನಿ. ಓಕೆ ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ಇವಾಗ ಯಾವ ಥರ ಮಾಡಬೇಕಂದ್ರೆ ನೋಡಿ ತೋರಿಸ್ತೀನಿ. ಈ ಥರ ಸಮವಾಗಿ ತಗೊಳ್ಳಿ. ಸಿಂಗಲ್ ಕೂಡ ಇಟ್ಟು ಕಟ್ ಮಾಡ್ಕೋಬೋದು. ನಾನು ಫೋಲ್ಡ್ ಮಾಡಿ ಮಾಡ್ತಿದ್ದೀನಿ. ಒಂದು ನಾಲ್ಕು ಬೊಟ್ಟು ಅಷ್ಟು ಕಟ್ ಮಾಡ್ಕೋಬೇಕು. ನಾಲ್ಕು ಬೊಟ್ಟಕ್ಕಿಂತ ಜಾಸ್ತಿ ಆದರೂ ನಡೆಯುತ್ತೆ, ಪೂರ್ತಿ ಕಡಿಮೆ ಬೇಡ. ನೋಡಿ, ಒಂದಿಷ್ಟು ಮಾಡ್ಕೋತಿದ್ದೀನಿ. ಈ ಥರ ಪೂರ್ತಿಯಾಗಿ ಮಾಡ್ಕೋಬೇಕು. ಅದು ಉದ್ದ ಎಷ್ಟಿರುತ್ತೋ ಅಷ್ಟು ಈ ಥರ ಪೀಸಸ್ಗಳನ್ನಾಗಿ ಮಾಡ್ಕೋಬೇಕು. ಅಂದಾಜು ಮೇಲೆ ಮಾಡ್ಕೊಳ್ಳಿ. ಕರೆಕ್ಟಾಗಿ ಟೇಪ್ ಇಟ್ಟು ಅಳತೆ ಮಾಡಿ ಮಾಡೋ ಅವಶ್ಯಕತೆ ಇರೋದಿಲ್ಲ. ಅಂದಾಜು ಮೇಲೆ ಮಾಡ್ಕೊಳ್ಳಿ ಕಟ್ಟು. ಒಂದು ಅಂದಾಜು ಮೇಲೆ ಕರೆಕ್ಟಾಗಿದ್ದರೆ ಸಾಕು. ಪೂರ್ತಿ ಜಾಸ್ತಿ ದೊಡ್ಡದು ಜಾಸ್ತಿ ಸಣ್ಣದು ಕೂಡ ಬೇಡ, ಕರೆಕ್ಟಾಗಿ ಮಾಡಿಕೊಂಡ್ರೆ ಸಾಕು. ಆದರೆ ಟೇಪ್ ಇಟ್ಟು ಅಳತೆ ಮಾಡುವಷ್ಟು ಕರೆಕ್ಟಾಗಿ ಬೇಕಂತೇನಿಲ್ಲ, ಇದನ್ನು ಮಾಡೋದಕ್ಕೆ ಹೆಚ್ಚು ಕಡಿಮೆ ನಡೆಯುತ್ತೆ.
ಓಕೆ ನೋಡಿ, ಈ ಥರ ಪೀಸಸ್ಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ನನಗೆ ಈಗ ಮೊದಲು ಬೇಕಾಗಿರೋದು ಮೂರು ಪೀಸಸ್ ಮಾತ್ರ ಬೇಕಾಗುತ್ತೆ. ಈ ಥರ ಮೂರು ಪೀಸಸ್ಗಳನ್ನು ತಗೋತಿದ್ದೀನಿ ನೋಡಿ. ಇದನ್ನು ಈ ಥರ ತಗೊಂಡು ಸಮವಾಗಿ ಇಟ್ಕೊಳ್ಳಿ. ಈ ಥರ ಕರೆಕ್ಟಾಗಿ ಸಮವಾಗಿ ತಗೊಂಡು ಇದಕ್ಕೆ ಇವಾಗ ಹೊಲ್ಕೋಬೇಕು. ಇದನ್ನು ಸೂಜಿ ದಾರದಿಂದ ಹೊಲ್ಕೋತೀನಿ. ಈ ಥರ ನೀಟಾಗಿ ಮುದ್ದೆ ಮಾಡ್ಕೊಳ್ಳಿ. ಅದನ್ನು ಕರೆಕ್ಟಾಗಿ ಮಾಡಿಕೊಂಡು ಸೂಜಿಯಿಂದ ಹೊಲ್ಕೋಬೇಕು. ಈ ದಪ್ಪವಾಗಿರುವಂತಹ ದಾರ ತಗೊಂಡಿದ್ದೀನಿ, ಕೌದಿ ಹೊಲಿಯೋಕ್ಕೆ ಯೂಸ್ ಮಾಡ್ತಾರಲ್ಲ, ಅದನ್ನು ನಾನು ಈ ಥರ ನೀಡಲ್ಗೆ ಪೋಣಿಸ್ಕೊಂಡು ಅದರಿಂದ ಹೊಲ್ಕೋತೀನಿ. ಇದಕ್ಕೆ ಸೂಜಿ ದಾರ ಇದ್ದರೆ ಸಾಕು, ಯಾವುದೇ ಮಷಿನ್ ಬೇಕಾಗಿಲ್ಲ. ಇದನ್ನು ಸಮವಾಗಿ ಈ ಥರ ಜೋಡಿಸ್ಕೊಳ್ಳಿ ನೋಡಿ. ಈ ಥರ ಇಟ್ಕೊಂಡು ಹೊಲ್ಕೋಬೇಕು. ಈ ಥರ ಹೊಲ್ಕೋತೀನಿ. ನೀಟಾಗಿ ಹೊಲ್ಕೋಬೇಕಂತೇನಿಲ್ಲ, ಈ ಥರ ಹೊಲ್ಕೊಂಡ್ರೆ ಸಾಕು, ಅದು ಒಳಗಡೆ ಹೋಗುತ್ತೆ, ಕಾಣಿಸೋದಿಲ್ಲ. ಜಾಯಿಂಟ್ ಬೇಕಲ್ಲ ನಮಗೆ, ಅದಕ್ಕೋಸ್ಕರ ಅದನ್ನು ಹೊಲ್ಕೋಬೇಕಷ್ಟೆ. ಈ ಥರ ಇಟ್ಕೊಂಡು ನೀಟಾಗಿ ಹೊಲ್ಕೊಂಬಿಟ್ರೆ ಸಾಕು. ಅದು ಯಾವುದು ಈ ಥರ ಇಂಚು ಮುಂಚು ಕಾಣಬಾರ್ದು, ನೀಟಾಗಿ ಹೊಲ್ಕೊಂಬಿಡಿ. ಈ ಥರ ಕಾಣದೇ ಇರೋ ಥರ ಸ್ವಲ್ಪ ಟೈಟಾಗಿ ಬರಲಿ, ಗುಂಡಕ್ಕೆ ಬರಲಿ ಅದು. ಆವಾಗ ನಮಗೆ ಹೊಲ್ಕೊಳ್ಳೋದಕ್ಕೂ ಕೂಡ ಈಸಿ ಆಗುತ್ತೆ ಆಮೇಲೆ mat ಮಾಡುವಾಗ. ಇವಾಗ ಹೊಲ್ಕೊಂಡೆ ಇದನ್ನು. ಇವಾಗ ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕಂದ್ರೆ ನೋಡಿ, ಈ ಥರ ಮೂರು ಪೀಸಸ್ ಬಂದಿದೆ. ಇದನ್ನು ಯಾವುದಾದ್ರೂ ಕ್ಲಿಪ್ ಹಚ್ಚಿ ನೀವು ಎಲ್ಲಿಯಾದರೂ ಟೈಟಾಗಿ ಇಟ್ಕೋಬೋದು. ನಾನಿಲ್ಲಿ ಪ್ಯಾಚನ್ನು ಹಚ್ಚಿ ತೋರಿಸ್ತೀನಿ ನೋಡಿ. ನೆಲಕ್ಕೆ ಈ ಥರ ಪ್ಯಾಚ್ ಹಚ್ಚಿ ಅದನ್ನು ಜಾಯಿಂಟ್ ಮಾಡಿ ಎಣ್ಕೆಯನ್ನು ಹಾಕ್ಕೋಬೇಕು. ಅದನ್ನು ನೀವು ಟೈಟಾಗಿ ಬೆರಳಲ್ಲಿ ಕೂಡ, ಕಾಲು ಬೆರಳಲ್ಲಿ ಇಟ್ಕೊಂಡು ಅದು ಅದರಿಂದ ಕೂಡ ನೀವು ಎಣ್ಕೆಯನ್ನು ಹಾಕ್ಕೋಬೋದು. ಇಲ್ಲಿ ಈ ಥರ ಹಚ್ಕೊಂಡು ಬಿಡ್ತೀನಿ, ನನಗೆ ಎಣ್ಕೆ ಹಾಕೋದಕ್ಕೆ ಈಸಿ ಆಗುತ್ತೆ. ಜಡೆ ಹಾಕ್ತೀವಲ್ಲ ಆ ಥರ ಅದು ಟೈಟಾಗಿ ಕೂಡಲಿ ಅಂತ ನಾನು ಈ ಥರ ಪ್ಯಾಚನ್ನು ಹಚ್ತಾ ಇದ್ದೀನಿ. ಇಲ್ಲಿ ಫಿಟ್ಟಾಗಿ ಕುಂತರೆ ನನಗೆ ಹಾಕೋದಕ್ಕೂ ಕೂಡ ಈಸಿ ಆಗುತ್ತೆ. ಇಲ್ಲಿ ಎಕ್ಸ್ಟ್ರಾ ಬಂದಿರುತ್ತಲ್ಲ, ಅದನ್ನು ಈ ಥರ ಒಳಗಡೆ ಮಾಡ್ಕೊಂಡು ಹಾಕ್ಕೊಂಡ್ರೆ ಅದು ಬ್ಯಾಕ್ ಸೈಡ್ ಹೋಗುತ್ತೆ, ಮುಂದ್ಗಡೆ ನೀಟಾಗಿ ಬರುತ್ತೆ. ಅದಕ್ಕೋಸ್ಕರ ಈ ಥರ ಮಾಡ್ಕೊಳ್ಳಿ. ಕಟ್ ಮಾಡುವಾಗ ಹೆಚ್ಚು ಕಡಿಮೆ ಆಗಿರುತ್ತಲ್ಲ, ಅದು ಸ್ವಲ್ಪ ಥ್ರೆಡ್ ಕಾಣಿಸುತ್ತೆ, ಅದಕ್ಕೋಸ್ಕರ ಅದು ಬ್ಯಾಕ್ ಸೈಡ್ ಬರೋ ಥರ ನಾವು ಎಣ್ಕೆನ ಹಾಕ್ಕೋಬೇಕು. ನೋಡಿ, ಈ ಥರ ಸೇಮ್ ಜಡೆ ಹಾಕ್ತೀವಲ್ಲ ಆ ಥರ ಎಣ್ಕೆನ ಹಾಕ್ತಾ ಬನ್ನಿ. ನೋಡಿ, ಈ ಥರ ಹಾಕ್ಕೊಳ್ಳಿ.
ಪೂರ್ತಿಯಾಗಿ ಇದೇ ಥರ ಮಾಡ್ಕೊಳ್ಳಿ. ನಾವು ಎಷ್ಟು ಉದ್ದ ತೊಗೊಂಡಿರ್ತೀವೋ ಅಷ್ಟು ಉದ್ದ ಇದೇ ಥರ ಮಾಡ್ತಾ ಬರಬೇಕು. ಒಂದು ವೇಳೆ ನಾವು ಚಿಕ್ಕ ಚಿಕ್ಕ ಪೀಸ್ಗಳನ್ನು ತೊಗೊಂಡಿದ್ರೆ ಅದನ್ನು ಕೂಡ ನಾವು ಜಾಯಿಂಟ್ ಮಾಡ್ಕೋಬೇಕು. ಜಾಯಿಂಟ್ ಮಾಡಿಕೊಂಡು ಫಸ್ಟ್ ಒಂದು ಜಾಯಿಂಟ್ ಮಾಡೋ ತೋರಿಸಿದ್ನಲ್ಲ ಮೂರು ಸೇರಿ, ಅದೇ ಥರ ಇನ್ನೂ ಎಕ್ಸ್ಟ್ರಾ ಮೂರು ಇದಕ್ಕೆ ಸೇರಿಸ್ಕೊಂಡು ನಾವು ಜಾಯಿಂಟ್ ಮಾಡ್ಕೋಬೋದು. ಸೀರೆಯಿಂದ ಮಾಡ್ಕೊಂಡ್ಬಿಟ್ರೆ ಪೂರ್ತಿಯಾಗಿ ಕಂಪ್ಲೀಟಾಗಿ ಎಲ್ಲೂ ಕೂಡ ಜಾಯಿಂಟ್ ಬರೋದಿಲ್ಲ. ಯಾಕಂದರೆ ಉದ್ದ ಆಗಿರುತ್ತಲ್ಲ, ಒಂದು mat ಪೂರ್ತಿ ಇದೇ ಥರ ಅದು ಕಂಪ್ಲೀಟಾಗಿ ಬಂದುಬಿಡುತ್ತೆ, ಎಲ್ಲಿ ಜಾಯಿಂಟ್ ಮಾಡೋ ಅವಶ್ಯಕತೆ ಕೂಡ ಇರೋದಿಲ್ಲ. ನೋಡಿ, ಈ ಥರ ಪೂರ್ತಿಯಾಗಿ ಎಣ್ಕೆ ಹಾಕ್ಕೊಳ್ಳಿ. ನಾನೊಂದು ಸ್ವಲ್ಪ ಎಷ್ಟು ಬೇಕೋ ಈ ನನ್ನ ಡಿ ಇದು ಮಾಡ್ಕೊಳ್ಳೋದಕ್ಕೆ ಅಷ್ಟು ನಾನು ಮಾಡಿ ತೋರಿಸ್ತೀನಿ. ನೋಡಿ, ಇಷ್ಟು ಮಾಡ್ಕೊಂಡಿದ್ದೀನಿ, ಈ ಥರ ಬಂದಿದೆ. ಲಾಸ್ಟಲ್ಲಿ ಈ ಥರ ಉಳ್ಕೊಂಡಿರುತ್ತಲ್ಲ, ಅದನ್ನು ಯಾವ ಥರ ಹೊಲಿಬೇಕಂತ ತೋರಿಸ್ಕೊಡ್ತೀನಿ. ಇಷ್ಟು ಮಾಡ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು. ಇವಾಗ ಇದನ್ನು ಈ ಥರ ನೀಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಒಳಗಡೆ ಮಾಡಿಕೊಂಡು ಒಂದು ಪದರಿಂದ ಅದನ್ನು ಪೂರ್ತಿಯಾಗಿ ಸುತ್ಕೊಂಡು ಬಿಡಬೇಕು ಒಂದು ಸೈಡಿಂದ. ನೋಡಿ, ಈ ಥರ ಸುತ್ತಕೊಂಡು ಹೊಲ್ಕೋಬೇಕು. ಅಂದರೆ ಫಿನಿಶಿಂಗ್ ನೀಟಾಗಿ ಬರುತ್ತೆ, ಎಲ್ಲೂ ಕೂಡ ಕಾಣಿಸೋದಿಲ್ಲ ಬಟ್ಟೆ. ಯಾವ ಕಡೆಯಿಂದ ಎಣಿಕೆ ಕರೆಕ್ಟ್ ಆಗಿದೆಯೋ ಆ ಕಡೆಯಿಂದ ನೀಟಾಗಿ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಬಟ್ಟೆ ಉಳ್ಕೊಳ್ಳುತ್ತಲ್ಲ, ಅದನ್ನು ಬ್ಯಾಕ್ ಸೈಡ್ ಮಾಡಿ. ನೋಡಿ, ಈ ಥರ ಮಾಡಿಕೊಂಡು ಇವಾಗ ಹೊಲ್ಕೋತೀನಿ ಇದಕ್ಕೆ. ಇದು ಕೂಡ ಅಷ್ಟೇ ನೀಟಾಗಿ ಒಂದೇ ಥರ ಹೊಲಿಬೇಕಂತೇನಿಲ್ಲ, ನೀಟಾಗಿ ಒಂದು ಸ್ವಲ್ಪ ರೌಂಡ್ ಆಗೋ ಥರ ಹೊಲ್ಕೊಂಡ್ರೆ ಸಾಕು. ಹಳೆ ಬಟ್ಟೆಯನ್ನು ನಾವು ಬಿಸಾಡೋ ಬದಲು ಈ ಥರ ನಮಗೆ ಮನೆಗೆ ಬೇಕಾಗಿರುವಂತಹ mat ಇರ್ಬೋದು, ಇನ್ನೂ ಯಾವುದೇ ರೀತಿಯ ವಸ್ತುಗಳನ್ನು ನಾವು ನಾವೇ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ಬಿಸಾಡೋ ಬದಲು, ಹಳೇದಂತ ಬಿಸಾಡೋಕ್ಕೋ ಬದಲು ಈ ಥರ ಮಾಡ್ಕೊಳ್ಳಿ. ಓಕೆ, ನೋಡಿ ಈ ಥರ ಹೊಲ್ಕೊಂಡೆ. ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಓಕೆ, ಇದ್ರ ಪಾರ್ಟ್ ಕಂಪ್ಲೀಟ್ ಆಯಿತು. ಇವಾಗ ನೆಕ್ಸ್ಟ್ ಇದನ್ನು ಯಾವ ಥರ ಮಾಡಬೇಕಂತ ನೋಡ್ಕೊಳ್ಳೋಣ. ಸೀದಾ ಕಡೆ ಇರೋದು ಮೇಲಿಟ್ಕೊಂಡು ಹೊಲಿಗೆ ಹಾಕ್ತೀವಲ್ಲ, ಅದನ್ನು ಕೆಳಗಡೆ ಬರಬೇಕು, ಆ ಥರ ಮಾಡ್ಕೋಬೇಕು. ಮೊದಲಿಗೆ ಸೀದಾ ಇಟ್ಟು ತೋರಿಸ್ತಿದ್ದೀನಿ ನೋಡಿ. ಈ ಥರ ರೌಂಡ್ ಶೇಪ್ ಬೇಕಿದ್ದರೆ ರೌಂಡ್ ಶೇಪಲ್ಲಿ ಮಾಡ್ಕೊಳ್ಳಿ. ಈ ಥರ ರೌಂಡ್ ಬೇಕಂದರೆ ಈ ಥರ ಇಟ್ಟು ಹೊಲಿಗೆನ ಹಾಕ್ಕೋಬೇಕಾಗತ್ತೆ. ಈ ಥರ ರೌಂಡ್ ಬೇಕಂದರೆ ಈ ಥರ ಮಾಡ್ಕೊಳ್ಳಿ. ರೌಂಡ್ ಬೇಕಿದ್ದರೆ ಎಕ್ಸ್ಟ್ರಾ ಬಂದಿರುತ್ತಲ್ಲ ಬಟ್ಟೆ, ಅದೆಲ್ಲ ಕೆಳಗಡೆ ಬರಬೇಕು, ಆ ಥರ ಮಾಡ್ಕೋಬೇಕು ನಾವು. ಇದು ರೌಂಡ್ ಶೇಪ್ ಆಯಿತು. ಈ ಥರ ಇಟ್ಟು ಹೊಲ್ಕೋಬೇಕಾಗತ್ತೆ. ಒಂದು ವೇಳೆ ಈ ಥರ ಬೇಡ ಅಂದರೆ ಓವಲ್ ಶೇಪಲ್ಲಿ, ಎಗ್ ಶೇಪಲ್ಲಿ ಯಾವ ಥರ ಮಾಡ್ಕೋಬೇಕಂದ್ರೆ ಈ ಥರ ನಾನು ಎಗ್ ಶೇಪಲ್ಲೇ ಮಾಡಿ ತೋರಿಸ್ತೀನಿ. ಈ ಥರ ನಾವು ಜಾಯಿಂಟ್ ಮಾಡ್ತಾ ಹೋಗಬೇಕು ಹೊಲಿತಾ. ತೋರಿಸ್ತೀನಿ ನೋಡಿ ಯಾವ ಥರ ಹೊಲ್ಕೋಬೇಕಂತ. ನಾನು ಎಗ್ ಶೇಪಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ.
ಉಲ್ಟಾ ಕಡೆಯಿಂದ ಹೊಲ್ಕೋಬೇಕು ನಾವು. ಅದಕ್ಕೋಸ್ಕರ ಎಕ್ಸ್ಟ್ರಾ ಬಟ್ಟೆ ಎಲ್ಲ ಬಂದಿರುತ್ತಲ್ಲ, ಅದನ್ನೇ ಮೇಲ್ಗಡೆ ಮಾಡಿಕೊಂಡು ನಾವು ಹೊಲ್ಕೊಂಡಾಗ ನೀಟಾಗಿರೋದು ಕೆಳಗಡೆ ಹೋಗುತ್ತೆ, ಅವಾಗ ಕರೆಕ್ಟ್ ಆಗುತ್ತೆ mat. ಇವಾಗ ನೋಡಿ ಈ ಥರ ಇಟ್ಕೋತೀನಿ. ಈ ಥರ ಇಟ್ಕೊಂಡು ಹೊಲ್ಗೆನ ಹಾಕ್ಕೋಬೇಕು. ಎಲ್ಲೆಲ್ಲಿ ಎಣ್ಕೆ ಬಂದಿರುತ್ತಲ್ಲ ಒಂದೊಂದು ಎಣ್ಕೆಗೂ ಈ ಥರ ಹೊಲಿತಾ ಹೋಗ್ಬೇಕು ನಾವು. ನೋಡಿ ಈ ಥರ ಸ್ಟಾರ್ಟಿಂಗಲ್ಲಿ ಒಂದು ಎರಡು ಮೂರು ಸಲ ಮಾಡ್ಕೊಳ್ಳಿ, ಅದಾದಮೇಲೆ ಒಂದೊಂದು ಹೊಲಿಗೆ ಹಾಕಿದರೆ ಸಾಕು. ನೆಕ್ಸ್ಟ್ ಇವಾಗ ಇನ್ನೊಂದು ಸೆಕೆಂಡ್ ಎಣ್ಕೆ ಇರುತ್ತಲ್ಲ, ಅಲ್ಲಿಂದ ಕೂಡ ಇದೇ ಥರ ಮಾಡ್ಕೋಬೇಕು. ಈ mat ಹಾಕೋದು ತುಂಬ ಈಸಿ ಫ್ರೆಂಡ್ಸ್. ಮನೆಯಲ್ಲಿರೋ ಯಾವುದಾದ್ರೂ ಈ ಥರ ಚೌಕವಾಗಿರೋ ಬಟ್ಟೆನ ನೀಟಾಗಿ ಕಟ್ ಮಾಡಿಕೊಂಡು ಈ ಥರ ಮಾಡಿಕೊಂಡ್ರೆ mat ರೆಡಿ ಆಗಿಬಿಡುತ್ತೆ. ಈಗ ಪ್ರತಿಯೊಂದು ಎಣಿಕೆಗೂ ಈ ಥರ ಮಾಡ್ತಾ ಬನ್ನಿ. ಆ ಕಡೆದು ಒಂದು ಎಂಡಿರೋದು, ಈ ಕಡೆ ಎಂಡಿರೋದು ಎಣಿಕೆಯಿಂದ ಈ ಥರ ಹೊಲಿಗೆನ ಹಾಕ್ಕೋಬೇಕು. ವೈಟ್ ಥ್ರೆಡ್ ಇರೋದ್ರಿಂದ ಎದ್ದು ಕಾಣಿಸ್ತಾ ಇದೆ ಇದು. ಇದು ಕೆಳಗಡೆ ಹೋಗುತ್ತೆ, ಏನು ಕಾಣಿಸೋದಿಲ್ಲ. ಈ ಥರ ಪೂರ್ತಿಯಾಗಿ ಹೊಲ್ಕೋಬೇಕು ನಾವು. ನೋಡಿ ಈ ಥರ ಹೊಲಿತಾ ಬನ್ನಿ. ನಿಮ್ಗೆ ಒಂದು ವೇಳೆ ಈ ಥ್ರೆಡ್ ಬೇಡ ಅಂದರೆ ಥ್ರೆಡ್ ಕಲರನ್ನು ಚೇಂಜ್ ಮಾಡ್ಕೋಬೋದು. ಕಾಟನ್ ಥ್ರೆಡ್ಡನ್ನೇ ಒಂದು ಏಳರಿಂದ ಎಂಟು ಪದರ ತೊಗೊಂಡು ದಪ್ಪವಾಗಿ ಮಾಡ್ಕೊಂಡು ಕೂಡ ಹೊಲ್ಕೋಬೋದು. ಯಾವ ಕಲರ್ mat ಇರುತ್ತೋ ಅದೇ ಕಲರ್ ಹೊಲ್ಕೊಂಡ್ರೆ ಥ್ರೆಡ್ ಕೂಡ ಕಾಣಿಸೋದಿಲ್ಲ, ಉಲ್ಟಾ ಬಿದ್ದಾಗ ಕೂಡ ಥ್ರೆಡ್ ಕಾಣಿಸೋದಿಲ್ಲ. ಇದು ಆದರೆ ಕಿತ್ ಅಂದರೆ ದಾರ ಹರಿಯೋದಿಲ್ಲಲ್ಲ, ಅದಕ್ಕೋಸ್ಕರ ನಾನು ಈ ದಾರವನ್ನು ತೊಗೊಂಡಿದ್ದೀನಿ. ಈಗ ಮತ್ತೆ ಈ ಕಡೆ ಟರ್ನ್ ಮಾಡಿಕೊಂಡು ಇಲ್ಲೂ ಕೂಡ ನಾನು ಇದೇ ಥರ ಹೊಲ್ಕೋತೀನಿ. ಇವಾಗ ನೆಕ್ಸ್ಟ್ ನಾನೀಗ ಓವಲ್ ಶೇಪಲ್ಲಿ ಮಾಡ್ತಾ ಇರೋದ್ರಿಂದ ಸೇಮ್ ಅದೇ ಶೇಪ್ ಒಳಗೆ ತಗೋತಿದ್ದೀನಿ. ಇಲ್ಲಿ ನೀಟಾಗಿ ಮಾಡಿಕೊಂಡು ಮೂಲೆ ಮಾತ್ರ ಸ್ವಲ್ಪ ನೀಟಾಗಿ ಹೊಲ್ಕೋಬೇಕು, ಇಲ್ಲ ಅಂದರೆ ಅದು ಈ ಥರ ಪುಟ್ಟಿ ಥರ ಆಗೋಗ್ಬಿಡುತ್ತೆ. ನೀಟ್ ಮೂಲೆ ನಾವು ಕರೆಕ್ಟಾಗಿ ಮಾಡ್ಕೊಂಡಿಲ್ಲ ಅಂದರೆ ನೀಟಾಗಿ ಕೂಡೋದಿಲ್ಲ. ಇಲ್ಲಿ ಮಾತ್ರ ನೀಟಾಗಿ ಹೊಲ್ಕೋಬೇಕು ನಾವು. ಪ್ರತಿಯೊಂದು ಹೊಲಿಗೆ ಮೇಲೂ ಸಾರಿ ಪ್ರತಿಯೊಂದು ಈ ಥರ ಎಣ್ಕೆ ಮೇಲೂ ಈ ಥರ ಹೊಲಿತಾ ಬನ್ನಿ. ತುಂಬ ಸರಳವಾಗಿ ಮಾಡ್ಕೋಬೋದು ಈ ಮ್ಯಾಟನ್ನು. ಇದೇ ಥರ ಕ್ರೋಶದಿಂದ ಸೀರೆನ ಕಟ್ ಮಾಡಿಕೊಂಡು ಕ್ರೋಶದಿಂದ ಕೂಡ ಮ್ಯಾಟನ್ನು ಮಾಡ್ಕೋಬೋದು. ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ ಸೀದಾ ಕಡೆಯಿಂದ ಈ ಥರ ಕಾಣಿಸ್ತಾ ಇದೆ, ಎಲ್ಲೂ ಕೂಡ ಹೊಲಿಗೆ ಕಾಣಿಸೋದಿಲ್ಲ ನಮಗೆ, ಬ್ಯಾಕ್ ಸೈಡ್ ಹೋಗ್ಬಿಡುತ್ತೆ ಕಂಪ್ಲೀಟಾಗಿ ಹೊಲಿಗೆ. ಈ ಥರ ಪೂರ್ತಿಯಾಗಿ ಮಾಡ್ತಾ ಬನ್ನಿ. ನಾನೊಂದು ಸ್ವಲ್ಪ ಮಾಡಿ ತೋರಿಸಿದ್ದೀನಿ, ಹೊಲಿಗೆನ ಪೂರ್ತಿಯಾಗಿ ಹಾಕೋದು ತೋರ್ಸೋಕ್ಕಾಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಮಾಡಿದ್ದೀನಿ. ಪೂರ್ತಿಯಾಗಿ ಈ ಥರ ಹೊಲಿಗೆ ಆದಮೇಲೆ ಎಂಡಲ್ಲಿ ಯಾವ ಥರ ಮಾಡಬೇಕಂತ ನಾನು ತೋರಿಸ್ಕೊಡ್ತೀನಿ, ಲಾಸ್ಟಲ್ಲಿ ಫಿನಿಶಿಂಗ್ ಯಾವ ಥರ ಮಾಡಬೇಕಂತ. ನಾನು ಪೂರ್ತಿಯಾಗಿ ತೋರಿಸ್ತಾ ಕುಂತ್ರೆ ವಿಡಿಯೋ ಲೆಂದಿ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ತೋರಿಸಿದ್ದೀನಿ.
ಓಕೆ, ಇವಾಗ ಪೂರ್ತಿಯಾಗಿ ಮಾಡ್ಕೊಂಡಿದ್ದೀನಿ ನೋಡಿ. ನೋಡಿ, ಈ ಥರ ಹೊಲಿಗೆ ಹಾಕಿದ್ದೀನಿ. ಈಗ ಫಿನಿಶಿಂಗಲ್ಲಿ ಈ ಥರ ಇದನ್ನು ಸುತ್ಕೋಬೇಕು, ನೀಟಾಗಿ ಸುತ್ತಕೊಂಡು ಲಾಸ್ಟಲ್ಲಿ ಈ ಥರ ಹೊಲಿತಾ ಹೋಗಬೇಕು. ಅದಕ್ಕೆ ಕರೆಕ್ಟಾಗಿ ಟಚ್ ಮಾಡಿಕೊಂಡು ಹೊಲಿಗೆನ ಹಾಕ್ಕೊಂಡ್ಬಿಟ್ರೆ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಇಲ್ಲಿ ಸ್ವಲ್ಪ ಜಾಸ್ತಿ ಸಲ ನಾವು ಹೊಲಿಗೆನ ಹಾಕ್ಕೋಬೇಕು, ಒಂದೆರಡು ಸಲ ಹಾಕ್ಕೊಂಡ್ರೆ ಬಿಚ್ಕೊಂಡು ಬಿಡುತ್ತೆ, ಅದು ದಪ್ಪ ಇರುತ್ತಲ್ಲ, ಬೇಗನೆ ಬಿಚ್ಕೊಂಡು ಬಿಡುತ್ತೆ ಹೊಲಿಗೆ. ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ನೀಟಾಗಿ ಹಾಕ್ಕೊಳ್ಳಿ ಹೊಲಿಗೆನ. ನೋಡಿ, ಈ ಥರ ಅದು ಕಾಣಿಸದೇ ಇರೋ ಥರ ನೀಟಾಗಿ ಹೊಲ್ಕೊಂಡು ಥ್ರೆಡನ್ನು ಕಟ್ ಮಾಡಿಕೊಂಡ್ರೆ ಆಯಿತು, mat ರೆಡಿ ಆಗುತ್ತೆ. ಇದನ್ನು ನೀವು Door mat ಅಷ್ಟೇ ಅಲ್ಲ, ಯಾವುದೇ ರೀತಿಯ ಬಿಸಿ ಇರೋ ಪಾತ್ರೆನ ಕೂಡ ಇಡೋದಕ್ಕೆ ಕೂಡ ಯೂಸ್ ಮಾಡ್ಕೋಬೋದು, ಚಿಕ್ಕದಾಗಿ ಮಾಡಿಕೊಂಡು. ನೋಡಿ, ಈ ಥರ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಡಿಸೈನ್. ನೀವು ಒಂದು ಸಲ ಟ್ರೈ ಮಾಡಿ ಈ ಮ್ಯಾಟನ್ನು. ಹಳೆಯ ಬಟ್ಟೆಯನ್ನು ಬಿಸಾಡೋ ಬದಲು ನಾವೇ ನಮ್ಮ ಕೈಯಾರೆ ಮ್ಯಾಟನ್ನು ಮಾಡ್ಕೋಬೋದು. ಇಲ್ಲಿ ನೋಡಿ, ಇದನ್ನು ನಾವು ಮೂರರಿಂದ ನಾಲ್ಕು ಕಲರ್ನಲ್ಲಿ ಕೂಡ ಮಾಡ್ಕೋಬೋದು. ಒಂದು ಎರಡು ಸುತ್ತು ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಮತ್ತೆ ನಾವು ಕಲರನ್ನು ಚೇಂಜ್ ಮಾಡ್ಕೋಬೋದು. ಒಂದು ಸುತ್ತಾದಮೇಲೆ ನೆಕ್ಸ್ಟ್ ಇನ್ನೊಂದು ಕಲರು, ಅದಾದಮೇಲೆ ಅದಕ್ಕೆ ಅಪೋಸಿಟ್ ಕಲರ್, ಈ ಥರ ನಾವು ಮಾಡ್ಕೋಬೋದು. ಬ್ಯಾಕ್ ಸೈಡಿಂದ ಈ ಥರ ಕಾಣಿಸುತ್ತೆ, ಫ್ರಂಟಿಂದ ಈ ಥರ ಕಾಣಿಸುತ್ತೆ. ಪೂರ್ತಿಯಾಗಿ ಅರ್ಥ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವೀಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ತುಂಬ ಚೆನ್ನಾಗಿ ಬರುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends. Thank you for watching. Thank you.